ಈಗ ಕನ್ನಡ ಕಿರುತೆರೆಯ ಲೋಕದಲ್ಲಿ ಜಾಸ್ತಿ ಟಿ ಆರ್ ಪಿ ಅನ್ನ ಪಡೆದುಕೊಂಡಿರುವುದು ಲಕ್ಷ್ಮಿ ನಿವಾಸ. ಇದರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ದಾರೆ Deepak ಮತ್ತು Chandana. Chandana ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಹೂಮಳೆ ಅಂತ ಒಂದು ಮುಂಚೆ ಧಾರಾವಾಹಿ ಬರ್ತಿತ್ತು, ಜೊತೆಗೆ ಬಿಗ್ ಬಾಸ್ ಅಂತ ಬರ್ತಿತ್ತು. ಸೊ ಹೀಗೆ ಸಾಕಷ್ಟು ಧಾರಾವಾಹಿಗಳ ಮೂಲಕ Chandana ಚಿರಪರಿಚಯ, ತುಂಬಾನೇ ಹೆಸರುವಾಸಿ. ಜೊತೆಗೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಸೂಪರ್ ಆಗಿ ಹಾಡನ್ನು ಕೂಡ ಹಾಡ್ತಾರೆ, ಅದ್ಭುತವಾದಂತ ಸಿಂಗರ್. ಸದ್ಯಕ್ಕೆ ಒಂದು ಲಕ್ಷ್ಮಿ ನಿವಾಸದಲ್ಲಿ ಒಂದು ಸೈಕೋನ ಹೆಂಡತಿಯಾಗಿ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ. ಒಂದು ಜಾನ್ವಿಯ ಪಾತ್ರವನ್ನ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಈವರೆಗೂ ಕೂಡ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ ಇವರ ಒಂದು ಪಾತ್ರ. ಕೊಟ್ಟಂತಹ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಜಾನುಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಪ್ರತಿಯೊಬ್ರು ಕೂಡ ನೋಡ್ತಾ ಇದ್ದಾರೆ. ಸೊ ನೀವು ಕೂಡ ಗಮನಿಸಿರ್ಬೋದು ಎಷ್ಟರ ಮಟ್ಟಿಗೆ ಟ್ವಿಸ್ಟ್ ಗಳು ಬರ್ತಾ ಇದೆ ಅಂತ. ಜಾನ್ವಿ ಅಂತೂ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. Chandana ಅವರು ಜಾನ್ವಿಯಾಗಿ ಮಿಂಚುತ್ತಿದ್ದಾರೆ. ಹಾಗಾದ್ರೆ ಈಗ ಏನು ಒಂದು ವಿಚಾರ ಕೇಳಿ ಬರುತ್ತಿದೆ ಅಂದ್ರೆ, ಒಂದು ಜಾನ್ವಿ ಪಾತ್ರಕ್ಕೆ ಗುಡ್ ಬೈ ಹೇಳ್ತಿದ್ದಾರೆ Chandana ಅಂತೆಲ್ಲ ಒಂದು ವಿಚಾರ ಕೇಳಿ ಬರುತ್ತಿದೆ. ಇದರ ವಿಚಾರವಾಗಿ ಈಗ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ Chandana ಅವರು. ಎಸ್ ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಕುರಿತು ಬರೆದುಕೊಂಡಿದ್ದು, ನಾನು ಯಾವುದೇ ಕಾರಣಕ್ಕೂ ಜಾನ್ವಿ ಪಾತ್ರವನ್ನ ಬಿಡ್ತಾ ಇಲ್ಲ, ಲಕ್ಷ್ಮಿ ನಿವಾಸಕ್ಕೆ ಗುಡ್ ಬೈ ಹೇಳ್ತಾ ಇಲ್ಲ. ಈ ರೀತಿಯ ಒಂದು ಆ ಗಾಸಿಪ್ಗಳಿಗೂ ಕೂಡ ನಾನು ಕೇಳಿಸ್ಕೊಂಡಿದ್ದೇನೆ, ನೋಡಿದ್ದೇನೆ. ಅವೆಲ್ಲವೂ ಕೂಡ ಗಾಸಿಪ್ ಅಷ್ಟೇನೆ, ನಾನು ಯಾವುದೇ ಕಾರಣಕ್ಕೂ ಬಿಡ್ತಾ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ನನ್ನ ಒಂದು ಲಕ್ಷ್ಮಿ ನಿವಾಸದ ಒಂದು ಜಾನ್ವಿಯ ಪಾತ್ರ ಇದೇ ರೀತಿ ಕಂಟಿನ್ಯೂ ಆಗುತ್ತೆ, ನಿಮ್ಮ ಒಂದು ಸಪೋರ್ಟ್ ನನಗೆ ಇದೇ ರೀತಿ ಇರಲಿ ಅಂತ ಕೂಡ ಕೇಳಿಕೊಂಡಿದ್ದಾರೆ. ಎಸ್ ಹೌದು, ಯಾವುದೇ ಕಾರಣಕ್ಕೂ ಬಿಡೋದಿಲ್ವಂತೆ. ಯಾಕೆಂದ್ರೆ ಇದರ ನಡುವೆ ಇವರಿಗೆ ಒಂದು ಸಿನಿಮಾ ಆಫರ್ಸ್ ಗಳು ಕೂಡ ಜಾಸ್ತಿ ಆಗ್ತಿದೆ. ತುಂಬಾ ಆಫರ್ಸ್ ಗಳು ಬರ್ತಿರುವಂತ ಕಾರಣ ಸೀರಿಯಲ್ ಬಿಟ್ಟು ಸಿನಿಮಾಗೆ ಜಂಪ್ ಆಗ್ತಾರೆ ಅನ್ನೋ ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಆದ್ರೆ ಇದು ಜಾನ್ವಿಯ ಪಾತ್ರವನ್ನ ಕಂಟಿನ್ಯೂ ಮಾಡ್ತಾರಂತೆ Chandana ಅವರು. ಸೊ ಈ ರೀತಿಯ ಒಂದು ವಿಚಾರವನ್ನ ಖುದ್ದು ಅವರೇ ತಿಳಿಸಿದ್ದು ಈ ಒಂದು ಅದ್ಭುತ ಗುಡ್ ನ್ಯೂಸ್ ಅನ್ನ ನೋಡಿ ಅಭಿಮಾನಿಗಳಿಗೂ ಕೂಡ ಸಮಾಧಾನ ಆಗಿದೆ. ನೀವು ಕೂಡ ಲಕ್ಷ್ಮಿ ನಿವಾಸ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.